ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಸಿಲಿಕಾನ್ ಸಿಟಿಯಲ್ಲಿ ನಮಸ್ತೆ ಭಾರತ ಕಾರ್ಯಕ್ರಮ, ವಾದ್ಯಗಳಲ್ಲಿ ಮೊಳಗಿದ ವಂದೇ ಮಾತರಂ ಗೀತೆ. ಫೆಬ್ರವರಿ 18ರಿಂದ ಹೊರನಾಡು ಜಾತ್ರಾ ಮಹೋತ್ಸವ, ಆತ್ಮೀಯ ಆಮಂತ್ರಣ ಕೊಟ್ಟ ಆಡಳಿತ ಮಂಡಳಿ. ಪೂರ್ವ ಭಾರತದ ಕ್ಷೇತ್ರಗಳ ಪ್ರವಾಸಕ್ಕೆ IRCTC ಹೊಸ ಪ್ಯಾಕೇಜ್, bharatgaurav ರೈಲಿನಲ್ಲಿ devineeasttempletour. Japan ಪ್ರವಾಸದಲ್ಲಿ ನ್ಯಾಚುರಲ್ ಬ್ಯೂಟಿ saipallavi ಹಿಮದ ನಡುವೆ ಕುಣಿದು ಕುಪ್ಪಳಿಸಿದ ವಿಡಿಯೋ ವೈರಲ್. ಕೇಂದ್ರ ಪ್ರವಾಸೋದ್ಯಮ ಸಚಿವಾಲಯವು ಬೆಂಗಳೂರಿನ ಒರಯನ್ ಮಾಲ್ನಲ್ಲಿ ನಮಸ್ತೆ ಭಾರತ ಎಂಬ ವಿಭಿನ್ನ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ದೇಖೋ ಅಪ್ನಾ ದೇಶ ಟ್ಯಾಗ್ ಲೈನ್ ಅಡಿಯಲ್ಲಿ ಈ ಕಾರ್ಯಕ್ರಮವು ಜರುಗಿದ್ದು, ವಿವಿಧ ರಾಜ್ಯಗಳ ಸಂಸ್ಕೃತಿ ಸಂಪ್ರದಾಯಗಳನ್ನು ನೃತ್ಯ, ಸಂಗೀತ ಕಾರ್ಯಕ್ರಮಗಳ ಮೂಲಕ ಕಲಾವಿದರು ಪ್ರಸ್ತುತಪಡಿಸಿದರು. ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ 150 ವಸಂತಗಳನ್ನು ಪೂರೈಸಿರುವ ಹೆಮ್ಮೆಯ ವಂದೇ ಮಾತರಂ ಹಾಡನ್ನ ವಯೋಲಿನ್, ಕೀಬೋರ್ಡ್ ಮತ್ತು ಡ್ರಮ್ ಪ್ಯಾಡ್ಗಳಲ್ಲಿ ನುಡಿಸುವ ಮೂಲಕ ಶ್ರೀಜಿತ್ ಮತ್ತು ತಂಡ ಗೌರವವನ್ನ ಸಮರ್ಪಿಸಿದರು. ಶ್ರೀ ಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ಭವ್ಯ ಜಾತ್ರಾ ಮಹೋತ್ಸವ ಇದೇ ಫೆಬ್ರವರಿ 18ರಿಂದ 22ರವರೆಗೆ ನಡೆಯಲಿದೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುವ ಈ ಜಾತ್ರಾ ಮಹೋತ್ಸವಕ್ಕೆ ತಯಾರಿಗಳು ಭರದಿಂದ ಸಾಗುತ್ತಿದೆ ಎಂದು ದೇವಾಲಯದ ಆಡಳಿತ ಮಂಡಳಿ ತಿಳಿಸಿದೆ. ವಿಧಿವತ್ತಾದ ಎಲ್ಲ ಕೈಂಕರ್ಯಗಳಿಗೆ ಸಕಲ ಸಿದ್ಧತೆಗಳು ನಡೆದಿದೆ. ಧ್ವಜಾರೋಹಣ, ಪುಷ್ಪಕಾರೋಹಣ, ಶ್ರೀ ಬ್ರಹ್ಮರಥೋತ್ಸವ, ಮಹಾರಥೋತ್ಸವ ಮುಂತಾದ ಕಾರ್ಯಕ್ರಮಗಳು ಜಗನ್ಮಾತೆಯ ಜಾತ್ರಾ ಮಹೋತ್ಸವದಲ್ಲಿ ಜರುಗಲಿದ್ದು, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುವಂತೆ ದೇವಾಲಯದ ಆಡಳಿತ ಮಂಡಳಿ ಆತ್ಮೀಯವಾದ ಆಮಂತ್ರಣವನ್ನ ಕೋರಿದೆ. ವಿಯೆಟ್ನಾಂ ಆಗ್ನೇಯ ಏಷ್ಯಾದ ಒಂದು ಅತ್ಯಂತ ಸುಂದರ ಮತ್ತು ಸಾಂಸ್ಕೃತಿಕವಾಗಿ ಶ್ರೀಮಂತವಾದ ದೇಶ. ವಿಯೆಟ್ನಾಂನ ಫಂಗ್ ಕೆ ಬ್ಯಾಂಗ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಸನ್ಡೂಂಗ್ ಎಂಬ ಜಗತ್ತಿನ ಅತಿ ದೊಡ್ಡ ಗುಹೆ ಇದೆ. ಇದು ಎಷ್ಟು ದೊಡ್ಡದಾಗಿದೆ ಎಂದರೆ ಇದರೊಳಗೆ 40 ಅಂತಸ್ತಿನ ಗಗನಚುಂಬಿ ಕಟ್ಟಡವನ್ನ ಸುಲಭವಾಗಿ ಇಡಬಹುದು. ಈ ಗುಹೆಯೊಳಗೆ ತನ್ನದೇ ಆದ ಕಾಡು, ನದಿ ಮತ್ತು ವಿಶಿಷ್ಟ ಹವಾಮಾನ ವ್ಯವಸ್ಥೆಯೂ ಇದೆ. ವಿಯೆಟ್ನಾಂನ ರಸ್ತೆಗಳ ಮೇಲೆ ನೀವು ಕಾರುಗಳಿಗಿಂತ ಮೋಟಾರ್ ಬೈಕುಗಳನ್ನೇ ಹೆಚ್ಚು ಕಾಣುತ್ತೀರಿ. ಹೋಚಿ ಮಿನ್ ನಗರ ಮತ್ತು ಹನೋಯಿಯಲ್ಲಿ ಲಕ್ಷಾಂತರ ಬೈಕ್ಗಳು ಒಟ್ಟಿಗೆ ಚಲಿಸುವುದನ್ನ ನೋಡುವುದು ಒಂದು ಸಾಹಸವೇ ಸರಿ. ಇಲ್ಲಿ ರಸ್ತೆ ದಾಟುವುದು ಕೂಡ ಒಂದು ಕಲೆ. ಜನರು ಬೈಕ್ಗಳ ಮೇಲೆ ಇಡೀ ಕುಟುಂಬವನ್ನ ಅಥವಾ ದೊಡ್ಡ ಗಾತ್ರದ ವಸ್ತುಗಳನ್ನ ಹೊತ್ತು ಸಾಗುವುದನ್ನ ನೋಡುವುದು ಇಲ್ಲಿ ಸಾಮಾನ್ಯ ದೃಶ್ಯ. ಹಾಗಾದ್ರೆ ವಿಯೆಟ್ನಾಂ ರಾಜಧಾನಿ ಯಾವುದು?
IRCTC ಭಾರತದ ಪೂರ್ವ ಭಾಗದ ದೇವಾಲಯಗಳ ಪ್ರವಾಸಕ್ಕೆ ಪ್ಯಾಕೇಜ್ ಅನ್ನು ಘೋಷಿಸಿದೆ. devineeasttempletour 10 ದಿನಗಳ ಪ್ಯಾಕೇಜ್ನಲ್ಲಿ ವಾರಾಣಸಿ, ಕೋಲ್ಕತ್ತಾ, ಗಂಗಾಸಾಗರ, ಪುರಿ, ಕೊನಾರ್ಕ್ ಮತ್ತು ಬೈದ್ಯನಾಥ ಮುಂತಾದ ಪುಣ್ಯಕ್ಷೇತ್ರಗಳ ದರ್ಶನ ಪಡೆಯಬಹುದಾಗಿದೆ. ಈ ವಿಶೇಷ ಪ್ರವಾಸಕ್ಕಾಗಿ ಐಆರ್ಸಿಟಿಸಿಯು bharatgaurav ರೈಲನ್ನ ಪರಿಚಯಿಸ್ತಾ ಇದೆ. ಈ ತೀರ್ಥಯಾತ್ರೆಯ ಸರ್ಕ್ಯೂಟ್ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಒಡಿಶಾ ಮತ್ತು ಜಾರ್ಖಂಡ್ ರಾಜ್ಯಗಳನ್ನು ಸಂಪರ್ಕಿಸಲಿದೆ. ಎಸಿ ರೈಲು ಪ್ರಯಾಣ, ಹೋಟೆಲ್ ವ್ಯವಸ್ಥೆ, ಸಸ್ಯಾಹಾರಿ ಊಟ ಮತ್ತು ಗೈಡ್ ವ್ಯವಸ್ಥೆಯನ್ನ ಈ ಪ್ಯಾಕೇಜ್ ಒಳಗೊಂಡಿದೆ. ಮಾರ್ಚ್ 8ರಂದು ದೆಹಲಿಯ ಸಫ್ದರ್ಜಂಗ್ನಿಂದ ಈ ಯಾತ್ರೆ ಪ್ರಾರಂಭವಾಗಲಿದ್ದು, ಹೆಚ್ಚಿನ ಮಾಹಿತಿಗಾಗಿ www.irctc.co.inಗೆ ವಿಸಿಟ್ ಮಾಡಿ ಟಿಕೆಟ್ಗಳನ್ನು ಕಾಯ್ದಿರಿಸಿಕೊಳ್ಳಬಹುದು. ಬಹುಭಾಷಾ ನಟಿ, ನ್ಯಾಚುರಲ್ ಬ್ಯೂಟಿ saipallavi japan ಪ್ರವಾಸದಲ್ಲಿದ್ದಾರೆ. ಪ್ರೇಮಂ, ಅಮರನ್, ಫಿದಾ, ಗಾರ್ಗೆ ಮುಂತಾದ ಸೂಪರ್ ಹಿಟ್ ಚಿತ್ರಗಳ ಮೂಲಕ ಹೆಸರು ಮಾಡಿರುವ saipallavi ಈಗ ಅಮೀರ್ ಖಾನ್ ನಿರ್ಮಾಣದ ಏಕ್ ದಿನ್ ಚಿತ್ರೀಕರಣದಲ್ಲಿ ಬ್ಯುಸಿಯಾಗಿದ್ದಾರೆ. ಶೂಟಿಂಗ್ ನಡುವೆ ಬಿಡುವಿನಲ್ಲಿ japanಗೆ ತೆರಳಿರುವ ನಟಿ ಹಿಮದ ನಡುವೆ ಕುಣಿದು ಕುಪ್ಪಳಿಸಿದ್ದಾರೆ. japan ದೇಶದ ಸೊಬಗಿನಲ್ಲಿ ಕಳೆದು ಹೋಗಿರುವ saipallavi ಅಲ್ಲಿ ಕಳೆದ ಕ್ಷಣಗಳ ಬಗ್ಗೆ ವಿಡಿಯೋವೊಂದನ್ನ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಅಭಿಮಾನಿಗಳು the definition for true beauty ಎಂದು ಕಮೆಂಟ್ಗಳ ಸುರಿಮಳೆಗೈದಿದ್ದಾರೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಸರೋವರಗಳನ್ನ ಹೊಂದಿರುವ ದೇಶ ಯಾವುದು? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ travelbulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.